ಗುರುವೇ ಸರ್ವಲೋಕಾನಾಂ ವಿಷಜೈ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಒಬ್ಬ ವ್ಯಕ್ತಿ ಮಾಡಿರುವ ತಪ್ಪು ಮುಖ್ಯ ಅನ್ನೋದಾದರೆ ಆ ವ್ಯಕ್ತಿನೇ ನಾವು ಮರೆಯಲೇಬೇಕು. ವ್ಯಕ್ತಿನೇ ಮುಖ್ಯ ಅನ್ನೋದಾದರೆ ಆತ ಮಾಡಿರುವ ತಪ್ಪನ್ನು ನಾವು ಮರೀಲೇಬೇಕು. ಇದೇ ನಿಜವಾದ ಸಾರ್ಥಕ ಜೀವನ ಎಂಬ ಸುಭಾಷಿತದೊಂದಿಗೆ ತಾರೀಕು 25/6/2025 ಬುಧವಾರದ ಪಂಚಾಂಗ ಶ್ರವಣ ಕಡೆಗೆ ಗಮನವನ್ನು ಹರಿಸೋಣ. ವಿಶ್ವವಸುನಾಮ ಸಂವತ್ಸರ ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ ಮತ್ತು ಕೃಷ್ಣ ಪಕ್ಷ. ಇವತ್ತಿನ ಸೂರ್ಯೋದಯ ಸಮಯ ಬೆಳಗ್ಗೆ 5:47ಕ್ಕೆ, ಸೂರ್ಯ ಅಸ್ತದ ಸಮಯ ಸಂಜೆ 6:50ಕ್ಕೆ. ಇವತ್ತಿನ ವಿಶೇಷ ಅಮಾವಾಸ್ಯೆ. ಈ ಅಮಾವಾಸ್ಯೆ ಎಲ್ಲಿ ತನಕ ಇರುತ್ತೆ ಅನ್ನೋದು ನೋಡೋದಾದರೆ ಬೆಳಗ್ಗಿನ ಜಾವ 5:47ಕ್ಕೆ ಮುಗಿದೋಗುತ್ತೆ. ತದನಂತರ ಪಾಡ್ಯಮಿ ಸ್ಟಾರ್ಟ್ ಆಗುತ್ತೆ. ನಕ್ಷತ್ರ ಮೃಗಶಿರ ನಕ್ಷತ್ರ ಇರುತ್ತೆ, ಮಹಾನಕ್ಷತ್ರ. ಈ ಮಹಾನಕ್ಷತ್ರ ಬೆಳಗ್ಗೆ 10:40 ತನಕ ಈ ಮೃಗಶಿರ ನಕ್ಷತ್ರನೇ ಇರುತ್ತೆ. ಗಂಡಯೋಗ ಮತ್ತು ನಾಗವಕರಣ. ಇವತ್ತಿನ ದುರ್ಮುಹೂರ್ತದ ಸಮಯ ಹೀಗಿದೆ. ಬೆಳಗ್ಗೆ 10:52 ಮಧ್ಯಾಹ್ನ 12:44 ತನಕ ದುರ್ಮುಹೂರ್ತದ ಸಮಯ ಇದೆ. ಈ ಒಂದು ಸಂದರ್ಭದಲ್ಲಿ ಯಾವ ಶುಭ ಕಾರ್ಯಗಳನ್ನು, ದೂರ ಪ್ರಯಾಣಗಳನ್ನು ಮಾಡಬಾರ್ದು ಅಂತ ಹೇಳುವಂಥದ್ದು ಶಾಸ್ತ್ರದ ನಿಯಮ. ಮುಂದೆ ರಾಹುಕಾಲ ಮಧ್ಯಾಹ್ನ 12:18 ಮಧ್ಯಾಹ್ನ 1:56 ತನಕ ರಾಹುಕಾಲ ಇರುತ್ತೆ. ಮತ್ತು ಯಮಗಂಡಕ ಕಾಲ ಬೆಳಗ್ಗೆ 7:25 ಬೆಳಗ್ಗೆ 9:03 ತನಕ ಯಮಗಂಡಕ ಕಾಲ ಇರುತ್ತೆ. ಇವತ್ತಿನ ಗುಳಿಕ ಕಾಲದ ಸಂದರ್ಭ ಬೆಳಗ್ಗೆ 10:41 ಮಧ್ಯಾಹ್ನ 12:18 ತನಕ ಗುಳಿಕ ಕಾಲ ಇರುತ್ತೆ. ಇವತ್ತಿನ ಅಮೃತ ಸಿದ್ಧಿ ಯೋಗ ಹೀಗಿದೆ. ರಾತ್ರಿ 11:42 ಮಧ್ಯರಾತ್ರಿ ಅಂದರೆ ಬೆಳಗಿನ ಜಾವ 1:11 ತನಕ ಬಹಳ ಪ್ರಶಸ್ತವಾದಂಥ ಉತ್ತಮವಾದಂಥ ಅಮೃತ ಯೋಗ ಇದಾಗಿದೆ. ಮುಂದೆ 12 ರಾಶಿಗಳ ಭವಿಷ್ಯದ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಇವತ್ತಿನ ದಿವಸ ಬಹಳ ಉತ್ತಮವಾದಂಥ ದಿನ. ಸಾಕಷ್ಟು ಸತ್ಕಾರ್ಯಗಳನ್ನು ಮಾಡಬಹುದು. ಇವತ್ತು ನಿಮ್ಮಿಂದ ಸಂಘ ಸಂಸ್ಥೆಗಳಿಗೆ, ಅನಾಥ ಆಶ್ರಮಗಳಿಗೆ ಮತ್ತು ಅನ್ನವಿಲ್ಲದೆ ಓಡಾಡ್ತಂಥ ಸಾಕಷ್ಟು ಜನರಿಗೆ ನಿಮ್ಮಿಂದ ಸಾಕಷ್ಟು ಸಹಾಯ ಆಗುವಂಥ ದಿನ ಇದಾಗಿದೆ. ಇವತ್ತಿನ ದಿವಸ ಸಾಕಷ್ಟು ವಿಚಾರದಲ್ಲಿ ದಾನ ಧರ್ಮಗಳು ಮಾಡೋಂಥ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ. ಭಗವಂತ ದಯೆಯಿಂದ ಸಾಕಷ್ಟು ಸತ್ಕಾರ್ಯಗಳು ಆಗೋಂಥ ದಿನಗಳು ಇದಾಗಿರೋದ್ರಿಂದ ಇವತ್ತು ನೀವು ಇಡುವಂಥ ಹೆಜ್ಜೆ ಭಾಳ ಉತ್ತಮವಾಗಿರುತ್ತೆ, ಯಶಸ್ವಿಯಾಗಿರುತ್ತೆ. ಭಯಪಡಬೇಕಾದದ್ದು ಏನಿಲ್ಲ. ಆಕಸ್ಮಿಕವಾಗಿ ಅಂಥ ಸಂದರ್ಭ ನೀವು ಬಂದಿಲ್ಲ ಅನ್ನೋದಾದರೂ ಸಮೇತವಾಗಿ ಒಂದು ನಾಲ್ಕಾರು ಜನರಿಗೆ ಹಸಿದ ಹೊಟ್ಟೆಗಳಿಗೆ ಅನ್ನವನ್ನು, ನೀರನ್ನು ನೀಡೋ ಪ್ರಯತ್ನವನ್ನು ಮಾಡಿ ಖಂಡಿತವಾಗಿ ನಿಮಗೂ ನಿಮ್ಮ ಕುಟುಂಬ ವರ್ಗಕ್ಕೂ ಬಹಳ ಯಶಸ್ವಿ ಸಿಗುವಂಥ ದಿನ ಇವತ್ತಾಗಿರುತ್ತೆ. ಭಯಪಡಬೇಕಾದ ಏನಿಲ್ಲ. ನಿಮ್ಮ ಶುಭ ಸಂಖ್ಯೆ 3. ಇದು ನಿಮ್ಮ ಮೇಷರಾಶಿ ಭವಿಷ್ಯ ಇದಾಗಿದೆ. ವೃಷಭ ರಾಶಿ. ವೃಷಭ ರಾಶಿ ಸ್ವಲ್ಪ ಮಟ್ಟಿಗೆ ಕಷ್ಟಕರವಾದಂಥ ದಿನ. ಇವತ್ತು ಯಾವ ಕೆಲಸಗಳು ಅಷ್ಟೊಂದು ಉತ್ತಮ ರೀತಿಯಲ್ಲಿ ಯಶಸ್ಸಾಗೋದಿಲ್ಲ. ತುಂಬ ಸುಲಭವಾಗಿ ಆಗೋಂಥ ಕೆಲಸ ಕಷ್ಟಪಟ್ಟು ಮಾಡ್ಕೋಬೇಕಾಗುತ್ತೆ. 2 ರೂಪಾಯಲ್ಲಿ ಆಗೋಂಥ ಕೆಲಸ 4 ರೂಪಾಯಿಯನ್ನು ಹಣವನ್ನು ವ್ಯರ್ಥ ಮಾಡಿ ಕೆಲಸವನ್ನು ಮಾಡಿಸ್ಕೋಬೇಕಾಗುತ್ತೆ. ಬಟ್ ಕೆಲಸ ಆಗುತ್ತೆ, ಆದರೆ ಸುಲಭವಾಗಿ ಆಗೋಂಥ ಕೆಲಸವನ್ನು ಕಷ್ಟಪಟ್ಟು ಮಾಡ್ಕೊಳ್ಳೋಂಥ ದಿನ ಇವತ್ತಾಗಿದೆ. ಹಾಗಾಗಿ ಸ್ವಲ್ಪ ಆಲೋಚನೆ ಮಾಡಿ ನಿಮ್ಮ ಕೆಲಸಗಳನ್ನ ಮಾಡ್ಕೊಳ್ಳೋಂಥದ್ದು ಭಾಳ ಉತ್ತಮ ಅಂತ ಹೇಳುವಂಥದ್ದು. ಇದು ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ 11. ಮಿಥುನ ರಾಶಿ. ಮಿಥುನ ರಾಶಿ ಬಹಳ ಉತ್ತಮವಾದಂಥ ದಿನ, ಸುಂದರಮಯವಾದಂಥ ದಿನ. ಉತ್ತಮವಾದ ಬೆಳವಣಿಗೆಗಳು ನಡೀತವೆ, ಉತ್ತಮವಾದಂಥ ಸತ್ಕಾರ್ಯಗಳು ನಡೀತವೆ, ವಿವಾಹಕ್ಕೆ ಸಂಬಂಧಪಟ್ಟಂಥ ಒಳ್ಳೆಯ ಯೋಗಗಳು ಕಾಣ್ತವೆ, ಭೂಮಿಗೆ ಸಂಬಂಧಪಟ್ಟಂಥ ಕೆಲವೊಂದು ಕೆಲಸ ಕಾರ್ಯಗಳು ಯಶಸ್ವಿ ಆಗುವಂಥ ದಿನವೂ ಸಮೇತವಾಗಿ ಇವತ್ತಾಗುತ್ತೆ. ಇದು ನಿಮ್ಮ ಮಿಥುನ ರಾಶಿ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿಯಲ್ಲಿ ಕೊಂಚ ಮಟ್ಟಿಗೆ ನಾವು ಲಾಭವನ್ನು ಕಂಡರೂ ಸಮೇತವಾಗಿ ಸಾಕಷ್ಟು ನೋವಿನ ಸುದ್ದಿಗಳನ್ನು ಕಾಣಬೇಕಾಗುತ್ತೆ, ಅಥವಾ ಸಾವಿನ ಸುದ್ದಿಗಳನ್ನು ಕಾಣಬಹುದು, ಅಥವಾ ವಾಹನ ಗಂಡಾಂತರಗಳು, ಅಪಘಾತಗಳನ್ನು ಕಾಣಬಹುದು. ಹಾಗಾಗಿ ಇವತ್ತಿನ ಒಂದು ದಿವಸದ ಮಟ್ಟಿಗೆ ವಾಹನಗಳಲ್ಲಿ ತಿರುಗಾಡುವುದನ್ನು ಕಡಿಮೆ ಮಾಡಿ, ಆಕಸ್ಮಿಕವಾಗಿ ಹೋಗಲೇಬೇಕಾದಂಥ ಪ್ರಮೇಯ ಏನಾದರೂ ಇದ್ದರೆ ನೀವು ಬಹಳಷ್ಟು ಯೋಚನೆ ಮಾಡಿ, ಆಲೋಚನೆ ಮಾಡಿ ಗಾಡಿ ಓಡಿಸ್ಬೇಕಾಗುತ್ತೆ. ಯಾಕಂದರೆ ಸಂದರ್ಭ ಅಷ್ಟೊಂದು ಉತ್ತಮವಾಗಿಲ್ಲ. ನೀವು ಗಾಡಿ ಓಡಿಸೋದ್ರ ಬದಲು, ವಾಹನವನ್ನು ಚಲಾಯಿಸೋ ಬದಲು ಸ್ನೇಹಿತರು ಅಥವಾ ಬೇರೆಯವರು ಅದನ್ನೇ ಒಂದು ಆಟೋದಲ್ಲೋ ಅಥವಾ ಬಾಡಿಗೆ ಕಾರಲ್ಲೋ ಹೋಗೋದ್ರಿಂದ ಇವತ್ತು ಕೆಲವೊಂದು ಗಂಡಾಂತರಗಳನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳುವಂಥದ್ದು. ಇದು ಕಟಕ ರಾಶಿಯ ಭವಿಷ್ಯ ಇದಾಗಿದೆ. ಸಿಂಹರಾಶಿ. ಸಿಂಹರಾಶಿ ಇವತ್ತು ನಿಮಗೆ ಮನಸ್ಸಿಗೆ ಸುಖವನ್ನು ಕೊಡುತ್ತೆ, ಸಂತೋಷವನ್ನು ಕೊಡುತ್ತೆ, ಒಳ್ಳೆಯ ವಿಚಾರಗಳು ನಿಮಗೆ ಕಾಣಬಹುದು, ಒಳ್ಳೆಯ ಆದಾಯವನ್ನು ಕಾಣಬಹುದು, ವಿವಾಹಕ್ಕೆ ಸಂಬಂಧಪಟ್ಟಂಥ ಒಳ್ಳೆಯ ವಿಚಾರಗಳನ್ನು ಕಾಣಬಹುದು ಮತ್ತು ಆರೋಗ್ಯದಲ್ಲಿ ತೇರ್ಗಡೆ ಆಗುವಂಥ ದಿನಗಳು, ಒಳ್ಳೆಯ ಹೊಸ ಬಟ್ಟೆಗಳನ್ನು ಖರೀದಿ ಮಾಡುವಂಥ ದಿನವೂ ಇದಾಗಿರುತ್ತೆ. ಇವತ್ತು ಬಹಳ ಉತ್ತಮವಾದ ದಿನ ಆಗಿರೋದ್ರಿಂದ ನೀವು ಇಡ್ತಿರೋಂಥ ಹೆಜ್ಜೆ ಬಹಳ ಉತ್ತಮವಾಗಿದೆ ಅಂತ ಹೇಳುವಂಥದ್ದು ನಿಮ್ಮ ಸಿಂಹರಾಶಿ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಸರ್ವ ಕಾರ್ಯಾನುಕೂಲ. ಗಣಪತಿಯ ಒಂದು ಆರಾಧನೆಯಿಂದ ನೀವು ಬೆಳಗ್ಗೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗಣಪತಿಗೆ ಒಂದು ಅರ್ಚನೆ ಮಾಡಿಸೋದ್ರಿಂದ ಸಕಲ ಕಂಟಕಗಳು, ತದನಂತರ ಆಗುವಂಥ ವಿಘ್ನಗಳನ್ನು ಕಡಿಮೆ ಮಾಡ್ಕೊಳ್ಬೋದು. ನೀವು ಇವತ್ತು ಗಣಪತಿಯ ಆರಾಧನೆಯಿಂದ ನಿಮ್ಮ ಕೆಲಸಗಳೆಲ್ಲವೂ ಸಮೇತವಾಗಿ ಸಿದ್ಧಿಸ್ತವೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ ಅಂತ ನಾವು ಗಣಪತಿನ ಏನು ಹೇಳ್ತೀವಿ, ಆ ಭಗವಂತನ ಆರಾಧನೆಯಿಂದ ಖಂಡಿತವಾಗಿ ನಿಮ್ಮ ಕೆಲಸಗಳು ಇವತ್ತು ಬಹಳ ಯಶಸ್ವಿ ಆಗ್ತವೆ ಅಂತ ಹೇಳಿದ್ದು ನಿಮ್ಮ ಕನ್ಯಾ ರಾಶಿಯ ಭವಿಷ್ಯ ಇದಾಗಿದೆ. ತುಲಾರಾಶಿ ಉತ್ತಮವಾಗಿದೆ, ಉತ್ತಮೋತ್ತಮವಾಗಿದೆ ಮತ್ತು ಅಂದವಾಗಿದೆ. ಕುಟುಂಬದಲ್ಲಿ ಹಿತಕರವಾದಂಥ ವಾತಾವರಣ, ಕೆಲಸ ಕಾರ್ಯಗಳಲ್ಲಿ ಜಯ ಆಗುವಂಥದ್ದು, ಸಾಕಷ್ಟು ಒಳ್ಳೆಯ ಕೆಲಸಗಳಿಗೆ ಕೈ ಹಾಕ್ತಾ ಇದ್ದೀರಿ, ಇವೆಲ್ಲ ಯಶಸ್ವಿ ಆಗುತ್ತೆ ಅನ್ನುವಂಥದ್ದು ಇವತ್ತಿನ ನಿಮ್ಮ ತುಲಾರಾಶಿ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಇವತ್ತು ಅಷ್ಟೊಂದು ಸಮಂಜಸವಲ್ಲ. ಸಾಕಷ್ಟು ಕೆಲಸಗಳು ಆಗ್ತವೆ ಅಂತ ನೀವು ಆಚೆ ಹೋಗಿರ್ತೀರಿ. ನಿಮ್ಮ ಆಲೋಚನೆಗಳು ಬೇರೆ ಬೇರೆ ಇರ್ತವೆ. ಏನನ್ನೋ ಮಾಡ್ಬೇಕಂತ ಹೋಗಿರ್ತೀರಿ, ಮತ್ತೇನೋ ಆಗಿರುತ್ತೆ. ನೀವು ಯಾರನ್ನು ನಂಬುತ್ತೀರಿ ಅವರಿಂದನೇ ಮೋಸ ಹೋಗುವಂಥ ದಿನವೂ ಇವತ್ತಾಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಾಗಿರಬೇಕು ಅಂತ ಹೇಳುವಂಥದ್ದು ನಿಮ್ಮ ವೃಶ್ಚಿಕ ರಾಶಿಯ ಭವಿಷ್ಯ ಇದಾಗಿದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ನಿಮಗೆ ಜನ್ಮ ಕೊಟ್ಟಂಥ ತಂದೆ ತಾಯಿಗಳು ಸ್ವಲ್ಪ ಬೇಸರ ಪಡಿಸ್ಬೋದು, ಅಥವಾ ನಿಮ್ಮಿಂದ ಅವರಿಗೆ ಬೇಸರ ಆಗ್ಬೋದು ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ನಷ್ಟ ಆಗ್ಬೋದು. ಮನಸ್ಸಿಗೆ ಸಾಕಷ್ಟು ಬೇಸರವನ್ನು ಕಾಣುವಂಥ ದಿನ ಇವತ್ತಾಗಿರುತ್ತೆ. ಆದಷ್ಟು ಸಮೇತವಾಗಿ ಪಾರ್ವತಿ ದೇವಿಯನ್ನು ಆರಾಧನೆ ಮಾಡಿ ಆಚೆ ಹೋಗೋದ್ರಿಂದ ಶಿವನ ದೇವಾಲಯದಲ್ಲಿ ಪಾರ್ವತಿ ಎಲ್ಲಿರ್ತಾಳೆ ಆ ಒಂದು ಸ್ಥಳಕ್ಕೆ ಹೋಗಿ ಆ ದೇವಿಗೆ ಒಂದು ಕುಂಕುಮಾರ್ಚನೆ ಮಾಡಿಸೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೋದು ಅಂತ ಹೇಳುವಂಥದ್ದು ನಿಮ್ಮ ಧನುಸ್ಸು ರಾಶಿ ಭವಿಷ್ಯ ಇದಾಗಿದೆ. ಮಕರ ರಾಶಿ. ಮಕರ ರಾಶಿ ಸಾಕಷ್ಟು ಲಾಭದಾಯಕವಾದಂಥ ದಿನ. ಮನೆಯಲ್ಲಿ ಹಿತಕರವಾದಂಥ ವಾತಾವರಣ, ನೀವು ವೃತ್ತಿ ಮಾಡುವಂಥ ಸ್ಥಳದಲ್ಲಿ ಹಿತಕರವಾದಂಥ ವಾತಾವರಣ. ಕೆಲವೊಬ್ಬರು ನಿಮ್ಗೆ ಶತ್ರುಗಳಾಗಿರ್ತಾರೆ, ಶತ್ರುಗಳಾಗಿದ್ದು ಸಮೇತವಾಗಿ ಮಿತ್ರರಾಗುವಂಥ ಸಂದರ್ಭನೂ ಇದಾಗಿರುತ್ತೆ. ಇವತ್ತು ನೀವು ಮಾಡಿದ ಕೆಲವೊಂದು ಪುಣ್ಯದ ಫಲಗಳಿಂದ ಒಳ್ಳೆಯ ವಿಚಾರಗಳನ್ನೇ ಕಾಣಬಹುದು ಅಂತ ಹೇಳುವಂಥದ್ದು ನಿಮ್ಮ ಮಕರ ರಾಶಿಯ ಭವಿಷ್ಯ ಇದಾಗಿದೆ. ಕುಂಭರಾಶಿ. ಕುಂಭರಾಶಿಯಲ್ಲಿ ಖಂಡಿತವಾಗಲೂ ಬಹಳ ಯಶಸ್ಸನ್ನು ಕಾಣಬಹುದು. ಉತ್ತಮಕರವಾದಂಥ ವಾತಾವರಣ, ಭೂಮಿಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಕಾಣುವಂಥದ್ದು, ವಿವಾಹಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಬಹಳ ಶುಭ ಸೂಚನೆ ಬರುವಂಥ ವಿಚಾರ ಇದು ಇವತ್ತಾಗಿರುತ್ತೆ. ಇವತ್ತು ನಿಮಗೆ ಆನಂದದಾಯಕ ದಿನ ಆಗಿರುತ್ತೆ ಅಂತ ಹೇಳುವಂಥದ್ದು ನಿಮ್ಮ ಕುಂಭರಾಶಿಯ ಭವಿಷ್ಯ ಇದಾಗಿದೆ. ಮೀನರಾಶಿ. ಮೀನರಾಶಿಯಲ್ಲಿ ಕೆಲವೊಂದು ವಿಘ್ನಗಳನ್ನು ಕಾಣಬಹುದು, ಕೆಲವೊಂದು ಅಹಿತಕರ ವಾತಾವರಣ ಸೂಚನೆಗಳನ್ನು ಕಾಣಬಹುದು, ನಿಮ್ಮ ವಾಸದ ಒಂದು ಸ್ಥಳದಲ್ಲಿ ಗೊಂದಲಗಳನ್ನು ಕಾಣಬಹುದು, ಅಥವಾ ಹಣದ ವಿಚಾರಗಳಲ್ಲಿ ಸ್ವಲ್ಪ ಮೋಸ ಹೋಗ್ಬೋದು, ಅಥವಾ ಯಾವುದೇ ರೀತಿಯಲ್ಲಿ ನಿಮಗೆ ಸ್ವಲ್ಪ ಅವಮಾನಗಳನ್ನು ಕಾಣಬಹುದು ಅಂತ ಹೇಳುವಂಥದ್ದು ನಿಮ್ಮ ಮೀನರಾಶಿಯ ಭವಿಷ್ಯ ಇದಾಗಿದೆ. ಮಿತ್ರರೇ, ಇವತ್ತಿನ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ ಆ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳುವಂಥ ಇವತ್ತಿನ 12 ರಾಶಿಗಳ ಭವಿಷ್ಯದ ಕಡೆಗೆ ವಿರಾಮವನ್ನು ಕೊಡೋಣ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಸಕಲ ಸನ್ಮಂಗಲಾನಿ.